ಗಂಡು ಬಜೆಟ್, ಹೆಣ್ಣು ಬಜೆಟ್, ಏನಿದು BJP ಯ ಮಾತು? ಮನುವಾದಿ ಮನಸ್ಥಿತಿ ಬಯಲು. BJP ವರ್ಸಸ್ ಲಿಂಗ ರಾಜಕಾರಣ, ಸಂವಿಧಾನ ವರ್ಸಸ್ ಮನುವಾದ. ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ರಾಜಸ್ಥಾನ್ ವಿಧಾನಸಭೆಯಲ್ಲಿ ರಾಜ್ಯ ಬಜೆಟ್ ಚರ್ಚೆಯ ಸಂದರ್ಭದಲ್ಲಿ BJP ಶಾಸಕ ಬಹದ್ದೂರ್ ಸಿಂಗ್ ಕೋಲಿ ಅವರು ಮಾಡಿದಂತ ಲಿಂಗ ಭೇದದ ಹೇಳಿಕೆ ತೀವ್ರ ವಿವಾದಕ್ಕೆ ಕಾರಣ ಆಗಿದೆ. BJP ಸರ್ಕಾರದ ಬಜೆಟ್ ಅನ್ನ ಗಂಡು ಮಗುವಿನ ಜನನದಂತೆ ಮತ್ತು ಹಿಂದಿನ Congress ಸರ್ಕಾರದ ಬಜೆಟ್ ಅನ್ನ ಹೆಣ್ಣು ಮಗುವಿನ ಜನನದಂತೆ ಹೋಲಿಸಿ ಮಹಿಳಾ ವಿರೋಧಿ ಮನೋಭಾವವನ್ನ ಪ್ರದರ್ಶಿಸಿದ್ದಾರೆ. ಈ ಹೇಳಿಕೆ ಸಮಾಜದಲ್ಲಿ ಇನ್ನೂ ಉಳಿದಿರುವಂತಹ ಮನುವಾದಿ ಚಿಂತನೆಯನ್ನ ಬಯಲಿಗೆಳೆದಿದೆ.
ಗೃಹಲಕ್ಷ್ಮಿ ಯೋಜನೆಯಡಿ ರಾಜ್ಯದ ಒಂದು ಕೋಟಿ ಇಪ್ಪತ್ನಾಲ್ಕು ಲಕ್ಷ ಯಜಮಾನಿಯರ ಖಾತೆಗೆ ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿ ನೇರವಾಗಿ ಜಮೆಯಾಗುತ್ತಿದೆ. ಇದು ಮಗುವಿನ ಶಿಕ್ಷಣಕ್ಕೆ ನೆರವು, ಅನಾರೋಗ್ಯದ ಸಮಯದಲ್ಲಿ ಆಪದ್ಬಾಂಧವ, ಗೃಹಿಣಿಯರ ಕೈಗೆ ಸಿಕ್ಕ ನಿಜ ಆರ್ಥಿಕ ಸ್ವಾತಂತ್ರ್ಯ.
ನಾವು ನುಡಿದಂತೆ ನಡೆದಿದ್ದೇವೆ, ನಿಮ್ಮ ಪ್ರೀತಿ ವಿಶ್ವಾಸವನ್ನ ಉಳಿಸ್ಕೊಂಡಿದ್ದೇವೆ.
ಗ್ಯಾರಂಟಿ ಸರ್ಕಾರಕ್ಕೆ ಸಾವಿರ ದಿನಗಳು, ನನಸಾಗಿದೆ ಕೋಟಿ ಕನಸುಗಳು.
ಹಾಗಾದ್ರೆ ಘಟನೆಯ ಹಿನ್ನೆಲೆ ಏನು? ರಾಜಸ್ಥಾನದ ಭರತ್ಪುರ್ ಜಿಲ್ಲೆಯ ವೀರ್ ಕ್ಷೇತ್ರದಿಂದ ಆಯ್ಕೆಯಾಗಿರುವಂತಹ BJP ಶಾಸಕ ಬಹದ್ದೂರ್ ಸಿಂಗ್ ಕೋಲಿ ಅವರು ಫೆಬ್ರವರಿ ಹದಿನೇಳಕ್ಕೆ ವಿಧಾನಸಭೆಯಲ್ಲಿ ಬಜೆಟ್ ಚರ್ಚೆಯನ್ನ ಮಾತಾಡ್ತಾ, ನಮ್ಮದು ಯುವ ಬಜೆಟ್, ಅವರದು ವೃದ್ಧಾಪ್ಯ ಬಜೆಟ್. ನಮ್ಮ ಮಾನ್ಯ ಮುಖ್ಯಮಂತ್ರಿ ಭಜನ್ ಲಾಲ್ ಶರ್ಮಾ ಅವರ ಸರ್ಕಾರ ಮೊದಲ ಬಜೆಟ್ ಅಲ್ಲೇ ಗಂಡು ಮಗುವನ್ನ ಹೆತ್ತಿದೆ. ಎರಡನೆಯ ಮತ್ತು ಮೂರನೇ ಬಜೆಟ್ಗಳಲ್ಲೂ ಅದೇ ಮಗು ಆಗತ್ತೆ. ಯೌವನದಲ್ಲಿ ಗಂಡು ಮಗುವನ್ನ ಹೆರುವವರು ಯಾವಾಗ್ಲೂ ಉಪಯೋಗಕ್ಕೆ ಬರ್ತಾರೆ ಅಂತ ಹೇಳಿದ್ದಾರೆ. ಹಿಂದಿನ Congress ಸರ್ಕಾರದ ಕಡೆಗೆ ಕೈ ಎತ್ತಿ ತೋರಿಸುತ್ತಾ, ಅಶೋಕ್ ಗೆಹ್ಲೋಟ್ ಮುಖ್ಯಮಂತ್ರಿಯಾಗಿದ್ದಾಗ ಅವರ ಕೊನೆಯ ಬಜೆಟ್ ಅಲ್ಲಿ ಘೋಷಣೆಗಳನ್ನ ಮಾಡಿದ್ರು. ಆದ್ರೆ ಅಲ್ಲಿ ಹೆಣ್ಣು ಮಗು ಜನಿಸ್ತು, ಗಂಡು ಮಗು ಅಲ್ಲ. ಅದಕ್ಕೆ ಅವರು ಇಂದು ಪ್ರತಿಪಕ್ಷದಲ್ಲಿ ಕುಳಿತಿದ್ದಾರೆ ಅಂತ ವ್ಯಂಗ್ಯವಾಗಿ ಹೇಳಿದ್ದಾರೆ.
और अशोक गहलोत जी ने, माननीय मुख्यमंत्री थे, उन्होंने लास्ट के बजट में घोषणा की तो वहां छोरी पैदा हुई मगर छोरा पैदा नहीं हुआ। तो इसलिए आप विपक्ष में बैठे हुए हैं, इसलिए विपक्ष में बैठे हुए हैं आप। जाओ।
ಈ ಹೇಳಿಕೆ BJP ಬಜೆಟ್ ಅನ್ನ ಬಲಿಷ್ಠ ಮತ್ತು ಉಪಯೋಗಕಾರಿ ಅಂತ ಹೊಗಳೋದ್ರ ಜೊತೆಗೆ Congress ಬಜೆಟ್ ಅನ್ನ ದುರ್ಬಲ ಮತ್ತು ಅನುಪಯೋಗಿ ಅಂತ ಕುಹಕಗೊಳಿಸುವಂತ ಉದ್ದೇಶದಿಂದ ಕೂಡಿದೆ. ಆದ್ರೆ ಇದು ಲಿಂಗಭೇದದ ದೃಷ್ಟಿಕೋನದಿಂದ ನೋಡಿದ್ರೆ ಹೆಣ್ಣು ಮಕ್ಕಳನ್ನ ಕೀಳು ದರ್ಜೆಯಲ್ಲಿ ಕಾಣುವ ಮನೋಭಾವವನ್ನು ಪ್ರತಿಬಿಂಬಿಸುತ್ತೆ. ಅಭಿವೃದ್ಧಿ, ಆರ್ಥಿಕತೆ ಮತ್ತು ಸಾರ್ವಜನಿಕ ಹಿತಾಸಕ್ತಿ ಬಗ್ಗೆ ಮಾತಾಡಬೇಕಾದಂತಹ ವೇದಿಕೆಯಲ್ಲಿ ಇಂಥ ಲಿಂಗಪರವಾದಂಥ ಉಪಮಾನ ಬಳಸಿರೋದು ರಾಜಕೀಯ ಸಂವೇದನೆಗೆ ಧಕ್ಕೆಯೇ ಸರಿ. ಸೊ ಬಜೆಟ್ ಅನ್ನೋದು ಸರ್ಕಾರದ ಆದ್ಯತೆಗಳ ಪ್ರತಿಬಿಂಬ. ಕೃಷಿ, ಉದ್ಯೋಗ, ಶಿಕ್ಷಣ, ಆರೋಗ್ಯ, ಮಹಿಳಾ ಸಬಲೀಕರಣ, ಮೂಲ ಸೌಕರ್ಯ ಇವುಗಳ ಮೇಲೆ ಎಷ್ಟು ವೆಚ್ಚ, ಯಾವ ವರ್ಗಗಳಿಗೆ ಎಷ್ಟು ಸಹಾಯ, ತೆರಿಗೆ ವಿನ್ಯಾಸ ಹೇಗೆ, ಇವುಗಳ ಬಗ್ಗೆ ತಾರ್ಕಿಕವಾಗಿ ಚರ್ಚೆ ಆಗಬೇಕು. ಆದರೆ ಗಂಡು ಮಗು ಹೆಣ್ಣು ಮಗು ಅನ್ನೋ ಹೋಲಿಕೆ ಸಮಾಜದಲ್ಲಿ ಇನ್ನೂ ಜೀವಂತ ಆಗಿರುವಂತಹ ಪಿತೃತ್ವ ಮನೋಭಾವವನ್ನ ರಾಜಕೀಯ ಭಾಷಣದಲ್ಲಿ ಸಾಮಾನ್ಯೀಕರಿಸ್ಬಿಡತ್ತೆ. ಶಾಸಕರ ಹೇಳಿಕೆ ಕೂಡಲೇ ಪ್ರತಿಪಕ್ಷ Congress ನಿಂದ ತೀವ್ರ ಟೀಕೆಗೆ ಗುರಿಯಾಯಿತು. Congress ಶಾಸಕರು ಇದನ್ನ ಮಹಿಳಾ ವಿರೋಧಿ ಮತ್ತು ಮನುವಾದಿ ಅಂತ ಖಂಡಿಸಿದ್ದಾರೆ. ಸಾರ್ವಜನಿಕ ಪ್ರತಿನಿಧಿಗಳೇ ಇಂಥ ಭೇದ ಭಾವ ಭಾಷೆಯನ್ನ ಬಳಸಿದ್ರೆ ಸಮಾಜದಿಂದ ಲಿಂಗ ಭೇದವನ್ನ ಹೇಗೆ ನಿರ್ಮೂಲನೆ ಮಾಡಬಹುದು ಅಂತ ಪ್ರತಿಪಕ್ಷದ ನಾಯಕರು ಪ್ರಶ್ನಿಸ್ತಿದ್ದಾರೆ.
ಸಾಮಾಜಿಕ ಜಾಲತಾಣಗಳಲ್ಲೂ ಸಹ ಈ ಹೇಳಿಕೆ ವ್ಯಾಪಕ ಚರ್ಚೆಗೆ ಕಾರಣ ಆಗಿದೆ. ಮಹಿಳಾ ಹಕ್ಕುಗಳ ಕಾರ್ಯಕರ್ತರು ಮತ್ತು ಸಾಮಾಜಿಕ ವಿಮರ್ಶಕರು ಇದನ್ನ ಪಿತೃಪ್ರಧಾನ ಸಮಾಜದ ಅವಶೇಷ ಅಂತ ಕರೆದಿದ್ದಾರೆ. ಕೆಲವರು ಇದನ್ನ BJP ರಾಜಕೀಯ ಸಂಸ್ಕೃತಿಯ ಭಾಗ ಅಂತ ಆರೋಪಿಸಿದ್ದಾರೆ. ಆದರೆ BJP ಪಕ್ಷದಿಂದ ಇದುವರೆಗೆ ಯಾವುದೇ ಅಧಿಕೃತ ಪ್ರತಿಕ್ರಿಯೆ ಬಂದಿಲ್ಲ. ಸೊ ಇದು ಮನುಸ್ಮೃತಿಯ ಭಾಗವೇ ಸರಿ. ಯಾಕಂದ್ರೆ ಮನುಸ್ಮೃತಿಯಲ್ಲಿ ಮಹಿಳೆ ಬಾಲ್ಯದಲ್ಲಿ ತಂದೆಯ ಅಧೀನ, ಯೌವನದಲ್ಲಿ ಪತಿಯ ಅಧೀನ, ವೃದ್ಧಾಪ್ಯದಲ್ಲಿ ಮಗನ ಅಧೀನ, ಮಹಿಳೆಗೆ ಸ್ವಾತಂತ್ರ್ಯ ಇಲ್ಲ ಅಂತಾನೆ ಹೇಳುತ್ತೆ. ಇದು ಮಹಿಳೆಯರ ಸ್ವಾತಂತ್ರ್ಯವನ್ನು ನಿರಾಕರಿಸಿ ಮಹಿಳೆಯರನ್ನ ಪುರುಷರ ಅಧೀನದಲ್ಲಿ ಇರಿಸುತ್ತೆ. ಮನುಸ್ಮೃತಿ ಮಹಿಳೆಯರನ್ನ ಸಮಾಜದಲ್ಲಿ ದ್ವಿತೀಯ ಸ್ಥಾನಕ್ಕೆ ತಳ್ಳತ್ತೆ. ಸೊ ಭಾರತದಲ್ಲಿ ಲಿಂಗಭೇದ ಇನ್ನೂ ದೊಡ್ಡ ಸಮಸ್ಯೆಯಾಗಿದ್ದು, ಹೆಣ್ಣು ಭ್ರೂಣ ಹತ್ಯೆ, ಮಹಿಳಾ ಅಸಮಾನತೆ ಮುಂತಾದ ವಿಷಯಗಳು ಸಾರ್ವಜನಿಕ ಚರ್ಚೆಯಲ್ಲಿದೆ. ಇಂತಹ ಹೇಳಿಕೆಗಳು ಸಮಾಜದಲ್ಲಿ ಈ ಸಮಸ್ಯೆಗಳನ್ನ ಮತ್ತಷ್ಟು ಉಲ್ಬಣಗೊಳಿಸುತ್ತೆ. ರಾಜಕಾರಣಿಗಳು ತಮ್ಮ ಮಾತುಗಳಲ್ಲಿ ಹೆಚ್ಚು ಜವಾಬ್ದಾರಿಯುತರಾಗಿರಬೇಕು ಮತ್ತು ಸಮಾನತೆಯನ್ನು ಉತ್ತೇಜಿಸುವಂತಹ ಭಾಷೆಗಳನ್ನ ಬಳಸಬೇಕು. ಸಮಾಜದ ಬದಲಾವಣೆಗೆ ಇದು ಅಗತ್ಯ ಆಗತ್ತೆ. ಲಿಂಗ ಸಮಾನತೆ ಬಗ್ಗೆ ಸಂವಿಧಾನ ನೀಡಿರುವಂತಹ ಭರವಸೆ ಕೇವಲ ಕಾಗದದ ಮೇಲಿನ ಮಾತುಗಳಾಗಬಾರ್ದು. ರಾಜಕೀಯ ವೇದಿಕೆಯಲ್ಲಿ ಬಳಸುವಂತಹ ಪದಗಳಲ್ಲಿಯೂ ಸಹ ಅದು ಪ್ರತಿಫಲಿಸಬೇಕು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.